ಮಳೆಗಾಲದ ಅತಿಥಿ ಕಪ್ಪೆಗೆ ಕರಾವಳಿ ಭಾಗದಲ್ಲಿ ಭಾರೀ ಡಿಮ್ಯಾಂಡ್ ಇದೆ. ಕಾರವಾರದಿಂದ ಭಟ್ಕಳದವರೆಗಿನ ಪ್ರಾಂತಗಳಲ್ಲಿ ಕಪ್ಪೆಗಳನ್ನು ಹಿಡಿದು ಸಾಗಿಸುವ ವ್ಯವಸ್ಥಿತ ಜಾಲ ಅಕ್ರಮವಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದೆ.
ಹೌದು, ಮಳೆಗಾಲ ಪ್ರಾರಂಭವಾಯಿತೆಂದರೆ ಪರಿಸರ ಮಿತ್ರ ಕಪ್ಪೆಗೆ ಕರಾವಳಿ ಭಾಗದಲ್ಲಿ ಸಾಕಷ್ಟು ಬೇಡಿಕೆ ಪ್ರಾರಂಭವಾಗುತ್ತದೆ. ಗೋವಾದಲ್ಲಿ ಕಪ್ಪೆ ಖಾದ್ಯಕ್ಕೆ ಸಖತ್ ಡಿಮ್ಯಾಂಡ್ ಇದೆ. ಪ್ರವಾಸಿಗರ ಸ್ವರ್ಗ ಎಂದೇ ಕರೆಸಿಕೊಂಡ ಗೋವಾದಲ್ಲಿ ರೆಸಾರ್ಟ್ಗಳಿಗೆ ವಿದೇಶದಿಂದ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಾರೆ. ಇನ್ನು ಮಳೆಗಾಲದಲ್ಲಿ ಸಿಗುವ ಕಪ್ಪೆಗಳ ಖಾದ್ಯ ಇಲ್ಲಿ ಡಿಲಿಷಿಯಸ್ ಫುಡ್ ಕೂಡ ಹೌದು. ಈ ನಿಟ್ಟಿನಲ್ಲಿ ಕರಾವಳಿ ಜಿಲ್ಲೆ ಕಾರವಾರದಲ್ಲಿ ಕಪ್ಪೆಗಳನ್ನು ಹಿಡಿದು ಗೋವಾಕ್ಕೆ ಸಾಗಿಸುವ ಜಾಲ ಆಕ್ಟಿವ್ ಆಗಿದೆ. ಕಳೆದ ಹಲವು ವರ್ಷಗಳಿಂದ ಈ ಜಾಲ ಕಪ್ಪೆ ಸಾಗಾಟ ಮಾಡುತ್ತಲೇ ಬರುತ್ತಿದೆ. ಈ ಬಾರಿ ಸಹ ಸಾಗಾಟ ಮಾಡುವಾಗ ಅರಣ್ಯ ಇಲಾಖೆಯ ಕೈಗೆ ಸಿಕ್ಕಿಬಿದ್ದಿದೆ. ಕಾರವಾರದ ಕಾಳಿ ನದಿ ಸೇತುವೆ ಬಳಿ ಗೋವಾಕ್ಕೆ ಸಾಗುತ್ತಿದ್ದ ಬಸ್ಸಿನಲ್ಲಿ ಕಪ್ಪೆ ಸಾಗಾಟ ಮಾಡುವಾಗ ಅರಣ್ಯ ಇಲಾಖೆಯವರು ಹಿಡಿದು ರಕ್ಷಣೆ ಮಾಡಿದ್ದು, ಚಾಲಕ ಹಾಗೂ ನಿರ್ವಾಹಕನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ.
ಇವತ್ತಿನ ದಿವಸ ಕಾರವಾರದಿಂದ ಗೋವಾ ಮಡ್ಗಾಂವ್ಗೆ ಪ್ರೈವೇಟ್ ಬಸ್ನಲ್ಲಿ, ಶಾಂತಾದುರ್ಗ ಎಂಬ ಪ್ರೈವೇಟ್ ಬಸ್ನಲ್ಲಿ ಅಕ್ರಮವಾಗಿ ಕಪ್ಪೆಗಳನ್ನು ಸಾಗಿಸ್ತಾ ಇದ್ರು. ಸುಮಾರು 42 ಇಂಡಿಯನ್ ಬುಲ್ ಫ್ರಾಗ್ ಎಂಬ ಜಾತಿಯ ಕಪ್ಪೆಗಳನ್ನು ಚೀಲದಲ್ಲಿ ಕಟ್ಕೊಂಡು ಪ್ರೈವೇಟ್ ಬಸ್ನಲ್ಲಿ ಸಾಗಿಸ್ತಾ ಇರಬೇಕಾದ್ರೆ ನಮ್ಮ ಕಾರವಾರ ವಲಯದ ಸಿಬ್ಬಂದಿಗಳು ಕಾಫ್ರಿ ದೇವಸ್ಥಾನದ ಹತ್ರ ಇರುವಂಥ ಕಾಳಿ ಬ್ರಿಡ್ಜ್ ಬಳಿಯಲ್ಲಿ ತಡೆದು ನಿಲ್ಲಿಸಿ ಪರಿಶೀಲಿಸಿ ನೋಡಿದ್ರು. ಪರಿಶೀಲಿಸಿ ನೋಡಿದಾಗ ಬ್ರಿಡ್ಜ್ ಬಸ್ಸಿನ ಹಿಂಭಾಗದಲ್ಲಿ ಡಿಕ್ಕಿಲಿ ಅದನ್ನು ಕಟ್ಟಿಟ್ಟದನ್ನು ಕಂಡು ಬಂದಿತ್ತು. ಸೊ ಇದನ್ನ ಗೋವಾದಲ್ಲಿ ತಿನಿಸು ಪದಾರ್ಥಗಳನ್ನ ಬಳಸಲಿಕ್ಕೆ ಹೋಟೆಲ್ಗಳಲ್ಲಿ ಖಾದ್ಯ ವಸ್ತುಗಳನ್ನಾಗಿ ಬಳಸ್ತಾರೆ ಇದನ್ನು ತಗೊಂಡೋಗಿ. ಸೊ ಅದನ್ನ ಬಹಳ ದಿವಸದಿಂದ, 2-3 ದಿನದಿಂದ ನಮ್ಮ ಸಿಬ್ಬಂದಿಗಳು ಕಾಯ್ತಾ ಇದ್ರು. ಸೊ ಇವತ್ತು ಅದನ್ನ ಪರಿಶೀಲಿಸಿ, ತಡೆದು ಪರಿಶೀಲಿಸಿದಾಗ ವೆಹಿಕಲ್ ಸಿಗಾಕೊಂಡಿದೆ. ಇಬ್ಬರನ್ನ ದಸ್ತಗಿರಿ ಮಾಡಿದ್ದೀವಿ. ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ ಈಗ.
ಇನ್ನು ಮಾಂಸಕ್ಕಾಗಿ ಕಪ್ಪೆಗಳನ್ನು ಸಾಯಿಸುತ್ತಿರುವುದರಿಂದ ಅವುಗಳ ಸಂತತಿ ಕ್ಷೀಣಿಸುವ ಆತಂಕ ಎದುರಾಗಿದೆ. ಕಪ್ಪೆಗಳ ನಿರಂತರ ಮಾರಣಹೋಮದಿಂದಾಗಿ ಅವುಗಳ ಸಂಖ್ಯೆ ಕಡಿಮೆಯಾದರೆ ಪರಿಸರದ ಜೀವ ವೈವಿಧ್ಯತೆಗೆ ಧಕ್ಕೆ ಉಂಟಾಗುವ ಸಾಧ್ಯತೆ ಇದೆ. ಇವುಗಳನ್ನು ಆಹಾರಕ್ಕಾಗಿ ಬಳಸುವ ಇತರೆ ಜೀವಿಗಳು ಆಹಾರಕ್ಕಾಗಿ ಪರದಾಡುವ ಆತಂಕ ಎದುರಾಗಿದ್ದು, ಕಾನೂನಿಗೆ ವಿರುದ್ಧವಾಗಿ ಕಪ್ಪೆಗಳನ್ನು ಮಾಂಸಕ್ಕಾಗಿ ಬಳಕೆ ಮಾಡುವುದನ್ನು ತಡೆಯಬೇಕು ಎನ್ನುವುದು ಪರಿಸರ ಪ್ರೇಮಿಗಳ ಒತ್ತಾಯವಾಗಿದೆ. Canara Plus News, Karwar.